ಹಾನಿಯಿಂದ ಇವತ್ತು ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡ್ರು ಈ ದೇಶದ ಪ್ರಧಾನಮಂತ್ರಿ ಚಿಂತಿಲ್ಲ ಈ ರಾಜ್ಯದ ಮುಖ್ಯಮಂತ್ರಿ ಚಿಂತಿಲ್ಲ ಈ ಎರಡ್ನೂರ ಇಪ್ಪತ್ತ ನಾಲ್ಕು ಕೂಡ ತಾಯಿ ಮಾಡ್ತಾ ಇಲ್ಲ ಈ ದೇಶದಾಗ ಯಾರೂ ಸಾಯ್ತಾ ಇಲ್ಲ ನಾವು ಮಾತ್ರ ರೈತರು ಸಾಯ್ತಾ ಇದೀವಿ ನಿಮಗೆ ನೆನಪಿರಲಿ ಯಾಕೆ ನಿಮ್ಗೆ ಯಾಸ್ತೆ ಅಂತಂದ್ರ ಇವತ್ತು ನಾವೆಲ್ಲ ಒಕ್ಕಟ್ಟಾಗ್ತಕ್ಕಂತ ಸಂದರ್ಭ ಪ್ರಾರಂಭ ಆಗಿ ನೀವೆಲ್ಲ ಅರ್ಥ ಮಾಡ್ಕೋಬೇಕು ಇದಕ್ಕೆ ಒಂದ ಪರಿಹಾರ ಯಾವ ಪಕ್ಷಕ್ಕೆ ಕೋಟಾಕ್ತ ನಮಗೆ ಸಂಬಂಧ ಇಲ್ಲ ಇವತ್ತು ಕಬ್ಬಿನ ಬೆಲೆ ನಿಗದಿ ಆಗ್ಬೇಕು ಅಂದ್ರೆ ಲಕ್ಷ ಜನ ಸೇರಿಲೇಬೇಕು ಒಂದ್ ಮೆಕ್ಕೆಜೋಳ ಇವತ್ತು ಇವತ್ತಿಪ್ಪತ್ ನಾಲ್ಕುನೂರು ರೂಪಾಯಿ ಇದ್ದದ ಹದಿನೆಂಟುನೂರು ರೂಪಾಯಿ ಮಾಡ್ಯಾರ ಒಬ್ಬರು ಎಂಎಲ್ಎ ಮಾತಾಡತ್ತಾರ ಯಾಕಿದ್ರು ಅವರಿಗೆ ಅಧಿಕಾರ ಕೊಟ್ಟದ ಪಗಾರ ಕೊಟ್ಟುದು ಗಾಡಿ ಕೊಟ್ಟದು ಗನ್ಮ್ಯಾನ್ ಕೊಟ್ಟದು ಮನಿ ಕೊಟ್ಟದು ಒಬ್ಬ ಎಂಎಲ್ಎ ಮೆಕ್ಕೆಜೋಳಕ್ಕೆ ರೇಟ್ ಕಡಿಮೆ ಆಗೈತೆ ಹೋರಾಟ ಇಲ್ಲ ಕೇಳುವಂತ ಪರಿಸ್ಥಿತಿ ಇಲ್ಲ ಎಲ್ಲ ರೀತಿಯಿಂದ ಇವತ್ತು ಕಬ್ಬು ಬೆಳೆಗಾರನ ಕೊಲ್ತಕ್ಕಂಥ ಕೆಲಸ ಮಾಡುತ್ತಾರೆ ಮೆಕ್ಕೆಜೋಳನ ಭತ್ತ ರಾಗಿ ಜೋಳ ಇಡೀ ರಾಜ್ಯವ್ಯಾಪಿ ಕಬ್ಬು ಒಂದು ಬಿಟ್ರೆ ಬೇರೆ ಯಾವುದು ಬೆಳೆ ಉಳಿದಿಲ್ಲ ಎಲ್ಲ ಬೆಳೆ ನಾಶ ಆಗೈತೆ ರಾಜ್ಯದ ಮುಖ್ಯಮಂತ್ರಿ ನರೇಂದ್ರ ಮೋದಿ ದನ ಕಾಯಿ ಕಚ್ಕೊಡೋದು ಅವ್ರ ಅಲ್ಪ ಪರಿಹಾರ ಇವತ್ತಿನವ್ರಿಗೆ ಕೊಟ್ಟಿಲ್ಲ ಎಂದ ಎರಡು ಆಯ್ತು ಇವತ್ತು ಬೆಳೆ ನಾಶ ಆಗಿ ಹಾಳಾಗಿ ಹೋಗೈತೆ ಯಾರಿಗೂ ಕೂಡ ಅವ್ರಿಗೆ ಭಯ ಇಲ್ಲ ಕಾರಣ ಏನಂತಂದ್ರ ನಾವು ಕೂಡ ಇವತ್ತು ಬದಲಾವಣೆ ಆಗ್ಬೇಕಾಗಿತ್ತು ಅವ್ರಿಗೆ ಗೊತ್ತೈತಿ ಈ ಮಕ್ಕಳು ಒಂದು ಸಾವಿರ ಕಾಕ್ ವರ್ಡ್ರಕ್ಕೆ ಓಟ್ ಹಾಕ್ತಾರೋ ಇಟ್ಟು ಓಟ್ ಹಾಕಿ ನಾವು ರಾಜ್ಯ ಆಳ್ತೀವಿ ಅಂತ ಅವ್ರು ತಿಳ್ಕೊಂಡಾರ ಇದು ಬದಲಾವಣೆ ಆಗ್ಬೇಕು ನಾವು ದಿವಸ ನಮ್ ಒಂದು ಸಾವಿರ ರೂಪಾಯಿ ಖರ್ಚು ಮಾಡ್ತು ಒಂದು ದಿವ್ಸ ಒಂದು ಸಾವಿರ ರೂಪಾಯಿ ಖರ್ಚು ಓಟ್ ಹಾಕಿದ್ದಕ್ಕಾಗಿ ಇವತ್ತು ಬೀದಿ ಒಳಗ್ ಕುಟ್ ನಾವ ಇವತ್ತು ದರ್ಶನ್ ಪುಟ್ಟಣ್ಣ ಒಬ್ಬ ಎಂ ಎಲ್ ಎ ನಮ್ಮ ರೈತರ ಪರವಾಗಿ ಕಬ್ಬಿಣ ಬೆಲೆಯನ್ನ ಮಾತಾಡ್ತಕ್ಕಂತ ವ್ಯಕ್ತಿ ಯಾಕೆ ನಿಮಗೆ ಹೇಳದ್ರ ಇಷ್ಟೆಲ್ಲಾ ಬಹುಸಂಖ್ಯಾತ ಇಷ್ಟೆಲ್ಲ ರೈತ ಕುಲ ಇದ್ದ ಇಷ್ಟೆಲ್ಲ ನಾವು ದೊಡ್ಡ ಇಷ್ಟು ಜನಾಂಗಿದ್ದ ನಿಮ್ ಬದಲ ಚಿಂತನೆಯನ್ನ ಮಾಡ್ತಾ ಇರಲಿಲ್ಲ ಅವ್ರ ಇವತ್ತು ಬಿಜೆಪಿ ಕುಂಡಬೇಕು ಎರಡ್ನೂರ ಇಪ್ಪತ್ತು ಮಂದಿ ನಮ್ಮ ಸಂಬಂಧ ಕುಂಡ್ಬೇಕು ವಿಧಾನಸೌಧ ಮುಂದ ಏ ಮುಖ್ಯಮಂತ್ರಿ ಐದ್ ಸಾವಿರ ಕೋಟಿ ಹೋಗುತ್ತೆ ಎರಡು ಸಾವಿರ ಕೋಟಿ ಕೊಡು ಕಾರ್ಖಾನೆ ಅವರು ಅವರು ಕೂಡ ಅಲ್ಲಿ ರೈತನ ಕೊಲೆ ಮಾಡತ್ತಾರು ಅವ್ರಿಗೂ ಒಂದ್ ನಾಲ್ಕು ಸಾವಿರ ರೂಪಾಯಿ ಬಿಲ್ ಕೊಡುತ್ತೆ ಕೊಂಡ್ಬೇಕಾಗಿತ್ತು ದಯವಿಟ್ಟ ಪೊಲೀಸ್ ಇಲಾಖೆಯಲ್ಲಿ ವಿನಂತಿ ಮಾಡ್ತಾ ಇದೀವಿ ನಮ್ ಜಿಲ್ಲಾ ಉಸ್ತುವಾರಿ ಸತೀಶ್ ಜಾರಕಿಹೊಳಿ ಬರಬೇಕು ಬರಬಹುದು ಬರಲೇಬೇಕ ಬರಲೇಬೇಕಿದ್ ನಾವು ರೈತರು ಬೇಕಪ್ಪ ಅಂದ್ರೆ ತಕ್ಷಣ ಬರಬೇಕು ನಾವು ಲೇಟ್ ಆದ್ರೂ ಕೊಂಡವರು ಇಲ್ಲ ತೆರಲ್ಲ ನಮ್ಮಣ್ಣ ಸತಾಯಿಶ್ ಬೇಡ್ರಿ ನಾವು ಬರ್ಲಿಲ್ಲ ಅಂತಂದ್ರೆ ನಾವು ಮಣಿಗೆ ಬರ್ರಿ ಮಣಿಗೆ ಆಗೋತ ಬಂದು ಕಬ್ಬಿಣ ಬಿಲ್ ಘೋಷಣೆ ಮಾಡ್ಕೋ ಅವರ ಬಿಡು ಮಕ್ಕಳಲ್ಲ ಆದ್ರೇನ ನಾವ್ ಅಲ್ಲಿ ಬರಬಾರ್ದು ಎಲ್ಲಿ ಹೋಗಬಾರ್ದು ಇಲ್ಲೇ ರಸ್ತೆ ಅಂತ ಅಂತೇಳಿ ತೀರ್ಮಾನ ಮಾಡಿದ್ರು ಅದಕ್ಕಾಗಿ ಜಿಲ್ಲಾ ಉಸ್ತುವಾರಿಯವರು ತಕ್ಷಣ ಈಗ ಕಾರ್ಖಾನೆ ಘೋಷ ಇಲ್ಲಿ ಕಾರ್ಖಾನೆ ಎಲ್ಲ ಕಾರ್ಖಾನೆಯವರು ಬರ್ಬೇಕಂತೇಳಿ ಈಗಾಗಲೇ ಎಸ್ ಪಿ ಅವ್ರಿಗೆ ಇಂಟಿಮಿಷನ್ ಮಿಷನ್ ಕೊಟ್ಟಿದ್ರು ಕಾರ್ಖಾನೆಯವರು ಯಾರು ಇಲ್ಲಿ ಬಂದಿದ್ರ ಈ ಬೆಡಿಕಾಳ ಕಾರ್ಖಾನೆ ಮತ್ತಲ್ಲಿ ಸಿರುಗುಪ್ಪಿ ಆ ಭಾಗದ ಕಾರ್ಖಾನೆ ಅವ್ರು ಯಾರಾದ್ರೂ ಇಲ್ಲಿ ಕಬ್ಬಿನ ಬೇಲ್ ಘೋಷಣೆ ಮಾಡ್ತಾರ ಮಾಡಬಹುದಮ್ಮ ತಗಿಲ್ರಿ ಎಲ್ಲ ಕಾರ್ಖಾನೆ ಅವ್ರು ಇಲ್ಲಿ ಭವಿಷ್ಯ ಎಲ್ಲರೂ ಬಂದಿರಿ ನೀವ ಆದ್ರೂ ನಮಗೇನ್ ಅನ್ಸಬೇಡ್ರಿ ನಾವೇನ್ ನಿಮ್ ಹುರಿಗಳಲ್ಲ ಕೇಳ್ರಿ ನಾವ ಬದುಕಿದಾಗ ರೈತರಿಗೆ ಮತ್ತು ಕಾರ್ಖಾನೆ ಉಳಿಲಿಕ್ಕೆ ಸಾಧ್ಯ ದಯವಿಟ್ಟ ನಾವೇನು ಬಾಳ ಕೇಳತ್ತಿಲ್ಲ ಮೂರ್ ಸಾವಿರದ ಐದ್ನೂರು ರೂಪಾಯಿ ಇಲ್ಲಿ ಯಾರು ಘೋಷಣೆ ಮಾಡವ್ರದ್ರಿ ಇಲ್ಲಿ ಬಂದ್ ಘೋಷಣೆ ಮಾಡ್ರಿ ಅವ್ರಿಗೆ ಅಗದಿ ರೈತ ಸಂಘ ಶಾಲ ಹಾಕಿ ಮಹಿಳೆ ಹಾಕಿ ಸನ್ಮಾನ ಮಾಡ್ತಕ್ಕಂತ ಕೆಲಸ ಮಾಡಿ ಬ್ಯಾರೇಜ್ ಏನಿಲ್ಲ ನಮ್ಮ ಮಂದಿ ಫೋಟೋಸುದೇ ಪೂಜೆ ಮಾಡ್ತಾರೆ ಫೋಟೋ ಅವಶ್ಯಕತೆ ಎಲ್ಲ ಬಿಡ್ರಿ ಅವ್ರದೇನ ಹೇಳ್ರಿ ಕಾರ್ಖಾನೆ ಅವರೆಲ್ಲ ಇಲ್ಲಿ ಡಿಗಳ ಅಧಿಕಾರಿಗಳ ಸಿಬ್ಬಂದಿಗಳೆಲ್ಲ ಬಂದ್ರೆ ಇಂಟರ್ಮೇಶನ್ ಕೊಟ್ಟು ಈಗಾಗಲೇ ನೋಡ್ರಿ ಪದೇ ಪದೇ ಇರೋತು ನಮ್ಮ ಪೊಲೀಸ್ ಇಲಾಖೆಯವರು ಎಸ್ ಪಿ ಅವ್ರ ಜೊತೆ ಮಾತಾಡ್ತಿರೋ ಯಾರ ಜೊತೆ ಮಾತಾಡ್ತಿರೋ ಗೊತ್ತಿಲ್ಲ ತಕ್ಷಣ ಮೊದಲ ನಮಗ್ ಜಿಲ್ಲಾ ಉಸ್ತುವಾರಿ ಅವರ ತಕ್ಷಣ ಬರ್ತಕ್ಕಂತ ಕೆಲಸ ಮಾಡ್ರಿ ಈಗ ಜನ ಇನ್ನ ಇದು ಲಕ್ಷ ಜನ ಸೇರೋದನ ಇದನ್ನ ನೋಡಿ ಮಾತ್ರ ಲಕ್ಷ ಜನ ಬರುದನ ಹೋಗಲ್ರಿ <coughs> ಬಂಡಿ